ಎಲ್ರಿಗೂ ನಮಸ್ತೆ. ನಮ್ಮ ROOPA NAGAR ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಂಭ್ರಮದ ಕನ್ನಡದ ಹಬ್ಬ ರಾಜ್ಯೋತ್ಸವಕ್ಕೆ ಬಂದ ನಿಮಗೆಲ್ಲರಿಗೂ ನಮಸ್ಕಾರ.
ಇಂದಿನ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಮೊದಲಿಗೆ ಪ್ರಾರ್ಥನಾ ನೃತ್ಯ ಕುಮಾರಿ ಅರ್ಯ ಎಸ್ ಅವರಿಂದ.
ಸಿದ್ಧಿವಿನಾಯಕ ಪ್ರಣವಾಕಾರ ಸಿದ್ಧಿವಿನಾಯಕ ಪ್ರಣವಾಕಾರ ಸಿದ್ಧಿವಿನಾಯಕ.
ದಿನದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಕನ್ನಡದ ಕಣ್ಮಣಿಯಾಗಿರುವ ಶ್ರೀ ಕೃಷ್ಣೇಗೌಡರನ್ನ ವೇದಿಕೆಯ ಮೇಲೆ ಕರೆದುಕೊಂಡು ಬರಲು ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ನರಸಿಂಹಮೂರ್ತಿ ಮತ್ತು ಕಾರ್ಯದರ್ಶಿಗಳಾದ ಶ್ರೀ ಕೆ ಎಸ್ ಸೋಮಯಾಜಿ ಅವರನ್ನ ಕೇಳಿಕೊಳ್ತೀನಿ.
ಸ್ವಾಗತ ಮಾಡಬೇಕಾಗಿ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ನರಸಿಂಹಮೂರ್ತಿಯವರಲ್ಲಿ ಕಳಕಳಿಯ ಪ್ರಾರ್ಥನೆ.
ಈ ಕಾರ್ಯಕ್ರಮಕ್ಕೆ ನಾವು ಯಾರನ್ನ ಮುಖ್ಯ ಅತಿಥಿಯಾಗಿ ಕರೆಯೋಣ ಅಂತ ಆಲೋಚಿಸಿದಾಗ ನಮಗೆ ತಟ್ಟನೆ ಹೊಳೆದಿದ್ದು ಸನ್ಮಾನ್ಯ ಪ್ರೊಫೆಸರ್ ಕೃಷ್ಣೇಗೌಡರನ್ನ. ಅವ್ರನ್ನ ಕೇಳಿಕೊಂಡಾಗ, ಓ, ಇದು ನನ್ನ ಸೌಭಾಗ್ಯ, ನಾನು ಬರ್ತೀನಿ ಅಂತ ಭಾಳ ಸಂತೋಷದಿಂದ ಒಪ್ಕೊಂಡು ಇವತ್ತು ಇಲ್ಲಿ ನಮ್ಮ ಮುಂದಿದ್ದಾರೆ.
ಈಗ ಅತಿಥಿಗಳ ಪರಿಚಯ ಪರಿಚಯ ಮಾಡುವವರು ಶ್ರೀಮತಿ ಶಾಂತಕುಮಾರಿ ಅವರು.
ಪ್ರೊಫೆಸರ್ ಕೃಷ್ಣೇಗೌಡರು ಸಂತ ಫಿಲೋಮಿನಾ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾಗಿ ಮತ್ತು ನಾನು ಅವರ ಸಹ ಸಹೋದ್ಯೋಗಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ.
ಫಲವಾಗಿ ಭವ್ಯ ದೀಪ ಕಳೆಯುತ್ತ ಪಾಪ ಬೆಳೆಸುತ್ತ ಸಂಘ ಎತ್ತಿದ.
ನಾಡಗೀತೆ ಎಲ್ಲರೂ ನಿಂತಿದ್ದೀರಾ? ನಾಡಗೀತೆಗೆ ನಾವೆಲ್ಲರೂ ಧ್ವನಿಯಾಗೋಣ.
ಎಷ್ಟು ಎತ್ತರಕ್ಕೆ ಏರಿದರೇನು ಹತ್ತಿರವಾಗದಿದ್ದೊಡೆ. ಆದ್ರೆ ಇದಕ್ಕೆ ಅಪವಾದ ನಮ್ಮ ಮೇಷ್ಟ್ರು. ಈಗ ಅವರ ಮಾತು, ಅವರ ದನಿ, ನಾವೆಲ್ಲರೂ ಗಪ್ಚುಪ್ ಅಂತ ಕೂತ್ಕೊಂಡು ಕೇಳೋದೆ. ಅತಿಥಿಗಳಲ್ಲಿ.
ರವಿಗೆ ಕಾಂತಿಯ ನೀವ ನಿನ್ನ ಕಣ್ಣೀಕ್ಷಿಸಲು ಪಾಪ ತಾನುಳಿಯುವುದೇ. ಇಪ್ಪತ್ತಾರು ಆಲ್ಫಾಬೆಟ್ಸ್ ಅಲ್ಲಿ you are got to pronounce forty nine sounds. ಒಂದು ಅಕ್ಷರಕ್ಕೆ ಒಂದೇ ಸೌಂಡ್ ಅಂತಿಲ್ಲ. ನಮಗೆ ಒಂದು ಅಕ್ಷರಕ್ಕೆ ಒಂದು ಸೌಂಡ್ ಇದೆ. ರಾ ಅಂದ್ರೆ ಅದು ರಾ, ಅದು ಕೊಂಬು ಕೊಟ್ರೆ ರು, ಗುಡಿಸ್ ಕೊಟ್ರೆ ರಿ, ಅಷ್ಟೇ. ಅಲ್ಲಿ ಹಂಗಾಗಲ್ಲ. ಯಾವ್ಯಾವಾಗ ಏನೇನಾಯ್ತದ ದೇವ್ರಿಗೆ ಗೊತ್ತು, ಯಾಕೆ ಹಂಗಾಯ್ತದೆ ಅಂತ ಗೊತ್ತಾಗಲ್ಲ. ನಾನು ಬೇಕಾದ್ರೆ ತಮಾಷೆ ಮಾಡ್ತಾರೆ ಅಂತ ಅನ್ಕೊಳ್ಳಿ ಬೇಕಾದ್ರೆ. ಟಿ ಒ ಟು ಅಲ್ವಾ, D O do, right, G O ಅದಕ್ಕೆ.
ಒಂದು ಸಮೂಹ ಗಾಯನ ಮಾಲಿನಿ ಪೇಶ್ವಾ ಮತ್ತು ತಂಡದವರಿಂದ. ನಮ್ಮ ROOPA NAGARAದಲ್ಲಿ ಹಬ್ಬದ ವಾತಾವರಣವೋ ಹಬ್ಬದ ವಾತಾವರಣ. ಸಂಘದ ವತಿಯಿಂದ ಹಲವಾರು ಕಾಂಪಿಟೇಷನ್ಸ್ ಅನ್ನ ಇಟ್ಟಿದ್ರು. ಅದರಲ್ಲಿ ಸುಮಾರು ಜನ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ತುಂಬಾ ದೊಡ್ಡ ಮಕ್ಕಳು ಎಲ್ಲರೂ ಭಾಗವಹಿಸಿದ್ರು. ಸ್ತ್ರೀಯರು, ಪುರುಷರು ಎಲ್ಲರೂ ಭಾಗವಹಿಸಿದ್ರು. ಈಗ ಸುಮಾರು ಜನ ಇಲ್ಲಿರೋದ್ ಕಾರಣನೂ ಅದು ಒಂದು, ಯಾಕೆಂದ್ರೆ ಬಹುಮಾನ ವಿತರಣೆ. ಈಗ ಮುಂದಿನ ಕಾರ್ಯಕ್ರಮ ಬಹುಮಾನ ವಿತರಣೆ, ಅದನ್ನ ನಡೆಸ್ಕೊಳ್ಳೋಕೆ ಉಮಾ ಪೇಶ್ವಾ ಅವರನ್ನ ಕರೀತಾ ಇದ್ದೀನಿ.
ಮೊದಲನೇದಾಗಿ ಅಂತಾಕ್ಷರಿ ಸ್ಪರ್ಧೆ, ನಂತರ ರಂಗೋಲಿ, ಅದಾದ್ಮೇಲೆ ಪ್ರಬಂಧ, ಪದಬಂಧ, ಸಂಗೀತ. ಸೊ ಯಾರ್ಯಾರು ವಿಜೇತರಿದ್ರೆ ದಯವಿಟ್ಟು ಬಂದ್ಬಿಡಿ. ಅಂತ್ಯಾಕ್ಷರಿ ಸ್ಪರ್ಧೆಯಲ್ಲಿ ಮೊದಲನೇ ಬಹುಮಾನ ಕುಮಾರಿ ಗಾರ್ಗಿ ಹಾಗೂ ಶ್ರೀ ಜಗದೀಶ್. ನಾನು ಕೃಷ್ಣೇಗೌಡರನ್ನ ಅವ್ರಿಗೆ ಬಹುಮಾನ ವಿತರಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಗಾರ್ಗಿ ಮತ್ತು ಜಗದೀಶ್ ಅವರು. ಚಪ್ಪಾಳೆಗಳು ಜೋರಾಗಿ ಬರ್ಲಿ, ಯಾಕೆಂದ್ರೆ ನಲವತ್ತು ಟೀಮ್ಗಳ ಮಧ್ಯೆ ಅವರು ಗೆದ್ದಿದ್ದಾರೆ, ಸಾಮಾನ್ಯ ಅಲ್ಲ. ಎರಡನೇ ಬಹುಮಾನ ಕಾವ್ಯ ಮತ್ತು ಚಂದ್ರಿಕಾ ಅವರು. ಎರಡನೇ ಬಹುಮಾನ ಕಾವ್ಯ ಮತ್ತು ಚಂದ್ರಿಕಾ ಅವರು. ಮೊದಲನೇದು ತಂದೆ ಮಗಳು, ಈಗ ಎರಡನೇದು ತಾಯಿ ಮಗಳು.
ಮೂರನೇ ಬಹುಮಾನ ನನಗೆ ಮತ್ತು ನನ್ನ ತಂಗಿಗೆ ಬಂದಿದೆ. ಗೊತ್ತಿದೆಯಲ್ಲ, ಉಮಾ ಪೇಶ್ವಾ, ತಂಗಿ ಹೆಸರು ಹೇಮಾ. ಸಮಾಧಾನಕರ ಬಹುಮಾನ ಶ್ರೀಮತಿ ಶುಭಾ ಹಾಗೂ ಲಕ್ಷ್ಮಿ ಅವ್ರಿಗೆ. ಇದೆಲ್ಲ ನಡಿಬೇಕಾದ್ರೆ ಒಬ್ರು ಇದ್ರು, ಅವರು ಯಾರು ಕೇಳಿದ್ರು, ಯಾವುದೇ ವಿಷಯ ಕೇಳಿದ್ರು ಹೇಳ್ತಾ ಇದ್ದವರು ನಮ್ಮ ಬಡಾವಣೆಯ ಶ್ರೀಯುತ ಬದ್ರಿನಾಥ್ ಅವರು. ಅವ್ರಿಗೆ ನಿಮ್ಮ ಚಪ್ಪಾಳೆಗಳೇ ಸ್ವಲ್ಪ ಜೋರಾಗಿ ಬಹುಮಾನವಾಗಿ ಬರ್ಲಿ. ಧನ್ಯವಾದಗಳು ಸರ್. ಮುಂದಿನದು ರಂಗೋಲಿ ಸ್ಪರ್ಧೆ. ನಮ್ಮ ಉಪ ಕಾರ್ಯದರ್ಶಿಗಳಾದ ಅವ್ರಿಗೆ ಚಪ್ಪಾಳೆಗಳೇ ಇನ್ನೂ ಜೋರಾಗಿ ಬರ್ಲಿ, ವೇದಿಕೆ ಮೇಲೆ ಕರ್ಸಿದೀನಿ. ರಂಗೋಲಿ ಸ್ಪರ್ಧೆಯಲ್ಲಿ ನಮ್ಮ ಉಪ ಕಾರ್ಯದರ್ಶಿಗಳಂತಹ ಶ್ರೀಮತಿ ಪ್ರಿಯಾ ಶಶಿಧರನ್ ಅವರು ಬಹುಮಾನ ವಿತರಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಪ್ರಿಯಾ. ಮೊದಲನೇ ಬಹುಮಾನ ಶ್ರೀಮತಿ ವೀಣಾ ಶ್ರೀನಾಥ್, ಎರಡನೇ ಬಹುಮಾನ ಶ್ರೀಮತಿ ಚಂದ್ರಿಕಾ. ಅವ್ರು ಬಹುಮಾನ ಗೆದ್ದಿದ್ದಾರೆ, ಚಪ್ಪಾಳೆ ಮಾತ್ರ ಹೊಡಿಬೇಕಾಗಿರೋದು ನೀವು. ಮೂರನೇ ಬಹುಮಾನ ಶ್ರೀಮತಿ ಎಂ ಕೆ ಸುನಂದಾ ನಾಯಕ್. ಓಕೆ, ಸುನಂದಾ ನಾಯಕ್ ಅವ್ರಿಗೂ ಬಂದಿಲ್ಲ ಅನ್ಸುತ್ತೆ, ಧನ್ಯವಾದಗಳು. ಮುಂದಿನದ್ದು ಪ್ರಬಂಧ ಸ್ಪರ್ಧೆ. ಪ್ರಬಂಧ ಸ್ಪರ್ಧೆಗೆ ನಮ್ಮ ಅಧ್ಯಕ್ಷರಾದಂತಹ ಶ್ರೀಯುತ ನರಸಿಂಹಮೂರ್ತಿ ಅವರು ಬಹುಮಾನ ವಿತರಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಕಿರಿಯರ ವಿಭಾಗದಲ್ಲಿ ಮೊದಲನೇ ಬಹುಮಾನ ಆರಿಷ್ ಕೌಶಿಕ್, ಆರಿಷ್ ಕೌಶಿಕ್. ಎರಡನೇ ಬಹುಮಾನ ಕೃತಿಕ್ ಆರ್ ಜತನ್. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಕನ್ನಡದಲ್ಲಿ ಪ್ರಬಂಧ ಬರ್ತಿದ್ದಾರೆ, ನಾವು ಚಪ್ಪಾಳೆ ಹೊಡಿಬೋದಲ್ವಾ? ಎರಡನೇ ಬಹುಮಾನ ಕೃತಿಕ್. ಹಿರಿಯರ ವಿಭಾಗದಲ್ಲಿ ಮೊದಲನೇ ಬಹುಮಾನ ಸುಜಾತಾ ಪ್ರಸಾದ್, ಸುಜಾತಾ ಪ್ರಸಾದ್ ಅವರು ಮೊದಲನೇ ಬಹುಮಾನ. ಚೈತ್ರಾ ರಾವ್ ಎರಡನೇ ಬಹುಮಾನ.
ಚೈತ್ರಾರವರು ಬಂದಿಲ್ಲ ಅನ್ಸುತ್ತೆ. ಧನ್ಯವಾದಗಳು ಸರ್. ಪದಬಂಧ ಪದಬಂಧ ಕೆಲವರಿಗೆ ನಾವು ಸ್ವಲ್ಪ ಹುಚ್ಚಿಡ್ದಂಗೆ ಮಾಡೋರಿದ್ದೀವಿ, ಅದನ್ನು ಕೂಡ ನಾವು ಸ್ಪರ್ಧೆ ಇಟ್ಟಿದ್ವಿ. ಅದರಲ್ಲಿ ವಿಜೇತರಾದವರು ಅವರಿಗೆ ಬಹುಮಾನ ವಿತರಣೆ ಮಾಡಬೇಕು ಅಂತ ನಾನು ಶ್ರೀಯುತ ಸೂರ್ಯನಾರಾಯಣ ಅವ್ರನ್ನ ಕೇಳ್ಕೊಳ್ತೀನಿ. ಸೂರ್ಯನಾರಾಯಣ್ ಸರ್. ಮೊದಲನೇ ಬಹುಮಾನ ಶ್ರೀಮತ್, ಇದು ಮೊದಲನೇದು ಎರಡನೇದು ಅಂತ ಇಲ್ಲ, ಮಾಡಿರೋ ಪದಬಂಧದಲ್ಲಿ ಯಾರು ಸರಿಯಾಗಿ ಬಹುಮಾನ ಕೊಟ್ಟಿದ್ದಾರೆ ಅವರು ಮೂರು ಜನಕ್ಕೂ ಬಹುಮಾನ ಕೊಡ್ತಾ ಇದ್ದೀವಿ. ಹಾಗಾಗಿ ಶ್ರೀಮತಿ ಲಕ್ಷ್ಮಿ, ಶ್ರೀಮತಿ ಭಾಗ್ಯಲಕ್ಷ್ಮಿ ಹಾಗೂ ಶ್ರೀಮತಿ ಸುಜಾತ ಮೂವರು ವೇದಿಕೆ ಮೇಲೆ ಬರಬೇಕು. ಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಹಾಗೂ ಸುಜಾತ ಮೂವರು ಪದಬಂಧಗಳನ್ನ ಮಾಡಿ ಮೂವರು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್. ಮುಂದಿನದ್ದು ಸಂಗೀತ ಮತ್ತು ಗಾಯನ ಸ್ಪರ್ಧೆ ಇತ್ತು. ಅದಕ್ಕೆ ನಮ್ಮ ಖಜಾಂಚಿಗಳಾದಂತಹ ಶ್ರೀಧರ್ ತಂತ್ರಿಯವರು ಬಹುಮಾನ ವಿತರಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಅತಿ ಕಿರಿಯರ ವಿಭಾಗದಲ್ಲಿ ಮೊದಲನೇ ಬಹುಮಾನ ಪ್ರಣೀತಾ. ಓ, ಪ್ರಣೀತಾ ಇಲ್ಲ, ಅವ್ರ ತಾತ ಬಂದಿದ್ದಾರೆ. ಅತಿ ಕಿರಿಯರ ವಿಭಾಗದಲ್ಲಿ ನೀವು ಆಕ್ಚುಲಿ ಪ್ರಣೀತಾ ನೋಡ್ಬೇಕಾಗಿತ್ತು. ಎರಡನೇ ಬಹುಮಾನ ಆದ್ಯ. ಆದ್ಯ ಬೇಗ ಬಾ. ಮೂರನೇ ಬಹುಮಾನ ಹೃದಯ್. ನೋಡಿ, ಆ ಚಿಕ್ಕ ಚಿಕ್ಕ ಮಕ್ಕಳು ಬಹುಮಾನ ಗೆದ್ದಿದಾರಲ್ವಾ. ಹಿರಿಯರ ವಿಭಾಗದಲ್ಲಿ ಶಾಶ್ವಿತ ಮೊದಲನೇ ಬಹುಮಾನ, ಗಾರ್ಗಿ ಎರಡನೇ ಬಹುಮಾನ, ಶಾಶ್ವಿತ ಎರಡನೇ ಬಹುಮಾನ ಗಾರ್ಗಿ ಜಗದೀಶ್, ಮೂರನೇ ಬಹುಮಾನ ಅಮಿತ್ ಕೌಶಿಕ್, ಮೂರನೇ ಬಹುಮಾನ ಅಮಿತ್ ಕೌಶಿಕ್. ಹಿರಿಯರ ವಿಭಾಗದಲ್ಲಿ ಮೊದಲನೇ ಬಹುಮಾನ ಡಾಕ್ಟರ್ ದೀಪಾ ಹೆಬ್ಬಾರ್. ದೀಪಾ ಹೆಬ್ಬಾರ್ ಅವ್ರು ಬಂದಿಲ್ಲ, ಅವ್ರ ಪರವಾಗಿ ಶಾಶ್ವಿತ ಇಸ್ಕೊತಾ ಇದ್ದಾಳೆ. ಎರಡನೇ ಬಹುಮಾನ ಕಾವ್ಯ, ಮೂರನೇ ಬಹುಮಾನ ರಶ್ಮಿ ಹೆಗ್ಡೆ.
ಇದಲ್ಲದೆ ಸಮೂಹ ಗಾನ ಇತ್ತು. ಮೊದಲನೇ ಬಹುಮಾನ ಶ್ರೀಮತಿ ಮಾಲಿನಿ ಪೇಶ್ವಾ ಮತ್ತು ತಂಡದವರು. ತಂಡದವರು ಎಲ್ಲರೂ ಬರ್ಬೋದು, ಎಲ್ಲರೂ ಶೇರ್ ಮಾಡ್ಕೊಳ್ಳಿ. ಸ್ವರ್ಣ ಮತ್ತು ತಂಡದವರು ಎರಡನೇ ಬಹುಮಾನ. ಮೂರನೇದು ಅಲ್ಲದೆ ವಿಶೇಷ ಬಹುಮಾನ ಅಂತ ತಗೊಂಡಿರೋರು ಮಾನ್ವಿ ಕನಿಷ್ಕ ಹಾಗೂ ತಂಡದವರು. ಧನ್ಯವಾದಗಳು ಸರ್. ಮುಂದಿನ ಚಿತ್ರಕಲೆ ಸ್ಪರ್ಧೆ ನಮ್ಮ ಕಾರ್ಯದರ್ಶಿಗಳಾದ ಶ್ರೀ ಸೋಮಯಾಜಿ ಅವರನ್ನ ಬಹುಮಾನ ವಿತರಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು ಸರ್. ಚಿತ್ರಕಲೆಗೆ ಐದರಿಂದ ಎಂಟರ ವರ್ಷದವರೆಗೆ ಒಂದು ಗುಂಪು ಮಾಡಿದ್ವಿ. ವಿಷಯ ಪ್ರಕೃತಿ ಅಂತ ಕೊಟ್ಟಿದ್ವಿ. ಮೊದಲನೇ ಬಹುಮಾನವನ್ನ ಮಾನ್ವಿತಾ ಡಿ, ಮಾನ್ವಿತಾ ಡಿ. ನೋಡಿ ಎಷ್ಟು ಪುಟ್ಟ ಹುಡುಗಿ ಅದು ಡ್ರಾಯಿಂಗ್ ಮಾಡಿದೆ ಅಲ್ವಾ. ಎರಡನೇ ಬಹುಮಾನ ರುಶಾಂತ್ ಆರ್, ರುಶಾಂತ್ ಆರ್. ಆಮೇಲೆ ಒಂಬತ್ತರಿಂದ ಹದಿಮೂರನೇ ವರ್ಷದವರೆಗೆ ಇದರಿಂದ ನಾವು ವಿಷಯನ ಕರ್ನಾಟಕದ ಸಂಸ್ಕೃತಿ ಮತ್ತು ಪರಂಪರೆ ಅಂತ ಕೊಟ್ಟಿದ್ವಿ. ಮೊದಲನೇ ಬಹುಮಾನವನ್ನ ಪ್ರತ್ಯೂಷ್, ಪ್ರತ್ಯೂಷ್ ಮೊದಲನೇ ಬಹುಮಾನ. ಪ್ರತ್ಯೂಷ್ ಪರವಾಗಿ ಅವನ ತಮ್ಮ ಹೃದಯ ಇಸ್ಕೋತಾ ಇದ್ದಾನೆ. ಎರಡನೇ ಬಹುಮಾನ ಆರ್ಯ ಎಸ್, ಎರಡನೇ ಬಹುಮಾನ ಆರ್ಯ ಎಸ್. ಹದಿನಾಲ್ಕರಿಂದ ಹದಿನೆಂಟನೇ ವರ್ಷದವ್ರಿಗೆ ಮೊದಲನೇ ಬಹುಮಾನ ಕಿರಣ್ಮಯಿ ವಿ ಕೆ. ಕಿರಣ್ಮಯಿ, ಯಾಕೋ ಚಪ್ಪಾಳೆಗಳು ಸ್ವಲ್ಪ ಕಮ್ಮಿ ಆಗ್ಲಿಲ್ವಾ? ಎರಡನೇ ಬಹುಮಾನ ದರ್ಶನ್. ಹತ್ತೊಂಬತ್ತು ವರ್ಷದವ್ರ ಮೇಲ್ಗಡೆ ಅಲ್ಲಿ ಅವ್ರಿಗೆ ಒಂದೇ ಬಹುಮಾನವನ್ನ ಕನ್ಸಿಡರ್ ಮಾಡಿದೀವಿ. ಮೊದಲನೇ ಬಹುಮಾನ ಬಂದಿರೋದು ಗಾರ್ಗಿ ಜಗದೀಶ್. ಸೊ ಗಾರ್ಗಿಗೆ ಇವತ್ತು ಲಾಟ್ರಿ ಬಂಪರ್. ಬಾಮ ಚಪ್ಪಾಳೆ ಹೊಡೀರಿ. ಮೂರನೇ ಸರಿ ಅವಳು ವೇದಿಕೆ ಮೇಲೆ ಬರ್ತಾ ಇದ್ದಾಳೆ. ಧನ್ಯವಾದಗಳು ಸರ್. ಬಹುಮಾನ ವಿತರಣೆಗೆ ಜೋರಾಗಿ ಚಪ್ಪಾಳೆ ಹೊಡೆದಂತ ನಿಮಗೆಲ್ಲರಿಗೂ ಒಂದು ಬಾರಿ ಚಪ್ಪಾಳೆ. ಧನ್ಯವಾದಗಳು.
ಧನ್ಯವಾದ ಉಮಾಪೇಶ್ ಅವರೇ. ಕೌಟಿಲ್ಯ ವಿದ್ಯಾಲಯದಿಂದ ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಟ್ಟೆಯ ಚೀಲಗಳನ್ನ ನಿಮ್ಗೆಲ್ರಿಗೂ ಕೊಡ್ಲಿದ್ದಾರೆ. ವಂದನಾರ್ಪಣೆ ಆದ ನಂತರ ನೀವೆಲ್ಲ ಸ್ವೀಕರಿಸಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಕಾರ್ಯಕ್ರಮ ವಂದನಾರ್ಪಣೆ ನಮ್ಮ ಸಂಘದ ನಿರ್ದೇಶಕರಾದ ಶ್ರೀ ದಕ್ಷಿಣಾಮೂರ್ತಿಯವರಿಂದ.
ಮೊದಲನೇದಾಗಿ ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಮಾತಿನ ಮೋಡಿಯಿಂದ ಎಲ್ಲರನ್ನೂ ರಂಜಿಸಿದ ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿಯಾದ ಪ್ರೊಫೆಸರ್ ಎಂ ಕೃಷ್ಣೇಗೌಡರಿಗೆ ನಮ್ಮ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಹಾಗೂ ಈ ಕಾರ್ಯಕ್ರಮದ ಸಂಯೋಜನೆಯಲ್ಲಿ ನಮಗೆ ಉತ್ತಮ ಸಹಕಾರ ನೀಡಿದ ಹಾಗೂ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ನಮ್ಮ ಸಂಘದ ಅಧ್ಯಕ್ಷರಾದ ಟಿ ನರಸಿಂಹಮೂರ್ತಿ ಅವರಿಗೂ ಅವರಿಗೂ ನಮ್ಮ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.